ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎಲ್ಲ ನನ್ನ ಯೂಟ್ಯೂಬದ ಕುಟುಂಬದವರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ದೇವರು ಎಲ್ ನಿಮ್ಮೆಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಏನಪ್ಪ ಹಿಂಗೆ ಕೂತ್ಕೊಂಡು ಕ್ಲೀನ್ ಮಾಡ್ತಿದ್ದಾರೆ ಅಂತ ಅನ್ಕೋಬೇಡಿ. ಇಲ್ಲಿ ನಾನು ಒಂದು ಕಬ್ಬಿಣದೊಂದು ಸ್ಟ್ಯಾಂಡ್ ಥರ ಇಟ್ಟಿದ್ದೆ ನೋಡಿ, ಅದು ನೀರು ಹಾಕಿ ಹಾಕಿ ಎಲ್ಲ ತುಕ್ಕಿಡ್ದಂಗೆ ಆಗ್ಬಿಟ್ಟಿತ್ತು. ಅದನ್ನು ತೆಗ್ದು ನಾನು ತೆಗೆದು ಆ ಕಡೆ ಸಪ್ರೇಟಾಗಿ ಇಟ್ಟೆ. ಅದು ತೆಗಿಯೋದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಫೋನು ಮನೆಯಲ್ಲೇ ಬಿಟ್ಟು ಬಂದಿದ್ದೆ ನಾನು. ಗಿಡಗಳಿಗೆ ನೀರು ಹಾಕಿ ಹೋಗೋಣ ಅಂತ ಬಂದಿದ್ದೆ ಅಷ್ಟೇ ನಾನು ಗಾರ್ಡನ್ಗೆ. ಅದು ನೋಡಿದ ತಕ್ಷಣವೇ ಅದು ಎಲ್ಲ ಒಂಥರ ಹಾಳಾದಂಗೆ ಆಗಿತ್ತಲ್ಲ ಅಂದ್ಬಿಟ್ಟು ತೆಗಿಯೋಣ ಅಂತ ಸಡನ್ನಾಗೆ ತೆಗೆದೆ. ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದು ತೆಗೆದು ಅಲ್ಲಿ ಇಟ್ಟಿರೋದನ್ನು ತೋರಿಸ್ತೀನಿ ನಿಮಗೆ ನೋಡಿ. ಇದನ್ನೇ ಇದು ಇಟ್ಬಿಟ್ಟು ನಾನು ಇದ್ರ ಮೇಲೆ ಪಾಟ್ ಇಟ್ಟಿದ್ದೆ. ಇದು ಎಲ್ಲ ತುಕ್ಕಿಡ್ದಂಗೆ ಆಗ್ಬಿಟ್ಟು ಹೋಗ್ಬಿಟ್ಟಿತ್ತು, ನೀರು ಹಾಕಿ ಹಾಕಿ ಹಾಳಾಗಿತ್ತಲ್ಲ. ಅದಕ್ಕೆ ಇವಾಗ ಅದನ್ನೆಲ್ಲ ತೆಗೆದು ಅದು ಮಣ್ಣೆಲ್ಲ ಕ್ಲೀನ್ ಮಾಡಿ ನೋಡಿ, ಎಲ್ಲ ಕ್ಲೀನ್ ಮಾಡಿ ಆ ಚಿಪ್ಪಿತ್ತಲ್ಲ ಆ ಚಿಪ್ಪನ್ನೇ ಜೋಡಿಸ್ಬಿಟ್ಟು ಅದ್ರ ಮೇಲೇ ನಾನು ಪಾಟ್ ಇಟ್ಟಿದ್ದೀನಿ. ಅಲ್ಲಿ ನೋಡ್ತಾ ಇರ್ಬೋದು ನೀವು ನೋಡಿ, ನಾನು ಚಿಪ್ಪು ಜೋಡಿಸ್ಬಿಟ್ಟೇ ಪಾಟ್ ಇಡ್ತಿದ್ದೀನಿ. ನಾನು ಹೆಚ್ಚಾಗಿ ನಾನು ಇದೇ ಥರನೇ ಮಾಡ್ಕೊಳೋದು, ಯಾಕೆಂದರೆ ದೊಡ್ಡ ದೊಡ್ಡ ಕಲ್ಲೆಲ್ಲ ನನಗೆ ತರೋ ಅಷ್ಟು ಆಗೋದಿಲ್ಲ ಮೇಲಕ್ಕೆ, ಟೆರೆಸ್ ಮೇಲಕ್ಕೆ. ಅದಕ್ಕೋಸ್ಕರ ಈ ಥರ ಮಾಡ್ಕೊತಿದ್ದೀನಿ ನಾನು. ಈ ಕೆಲಸ ಸಡನ್ನಾಗಿ ಆಗಿದ್ದು. ಈ ಥರ ನಾ ಗಾರ್ಡನ್ನಲ್ಲಿ ಒಂದೊಂದು ಕೆಲಸಗಳು ಸಡನ್ನಾಗೆ ಆಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ನಾನು ಅವತ್ತು ನೀರು ಹಾಕಿ ಹೋಗೋಣ ಅಂತ ಬಂದಿದ್ದು ಅಷ್ಟೇ, ಅದು ವೀಡಿಯೋ ಮಾಡೋಕ್ಕೂ ಆಗಲೇ ಇಲ್ಲ. ಆಮೇಲೆ ಇದು ಅದನ್ನು ತೆಗೆದಾದ್ಮೇಲೆ ಐಡಿಯಾ ಬಂತು, ಓ ವೀಡಿಯೋ ಮಾಡೋಣ ಅಂತವು. ಈ ಥರ ಆಗುತ್ತೆ ಒಂದೊಂದು ಸತಿ, ವೀಡಿಯೋ ಮಾಡೋದು ಸಹ ಮಿಸ್ ಆಗಿಬಿಡುತ್ತೆ. ನಾವು ಇಟ್ಟಿಗೆ ಎಲ್ಲ ಇಡ್ತೀವಿ ನೋಡಿ, ನೋಡಿ ಅವಾಗನೇ ಈ ಥರ ಮಣ್ಣೆಲ್ಲ ಜಾಸ್ತಿ ಆಗುತ್ತೆ ನೋಡಿ. ನಾನು ಇವಾಗೆಲ್ಲ ಕ್ಲೀನ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಫಸ್ಟ್ ಹೆಂಗೆ ಕಾಣಿಸ್ತಿತ್ತು ನೋಡಿ, ಇವಾಗ ಹೆಂಗೆ ಕಾಣಿಸ್ತಿದೆ. ಅದೆಲ್ಲ ಕ್ಲೀನ್ ಮಾಡಿ ಆ ಮಣ್ಣೆಲ್ಲ ತೆಗೆದಾಕ್ಬಿಟ್ಟು ಇವಾಗ ನಾನಲ್ಲಿ ಚಿಪ್ಪೆಲ್ಲನೂ ಸ್ಟ್ಯಾಂಡ್ ಥರ ಚಿಪ್ಪು ಇಟ್ಟು ಜೋಡಿಸ್ಬಿಟ್ಟು ಅದ್ರ ಮೇಲೆ ನಾನು ಗಿಡ ಹಾಕಿದ್ನಲ್ಲ ಚೀಲ, ಆ ಚೀಲಗಳನ್ನೆಲ್ಲನೂ ಅದ್ರ ಮೇಲೆ ಜೋಡಿಸ್ತೀನಿ. ನಾನು ಇದೇ ಥರನೇ ಮಾಡ್ಕೊಳೋದು. ಸಡನ್ನಾಗಿ ಈ ಥರ ಕೆಲಸಗಳೆಲ್ಲ ಆಗುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ ನೋಡಿ. ಅಲ್ಲೂ ನಾನು ಒಂದೆರಡು ಇಟ್ಟಿಗೆಗಳನ್ನ ಇಟ್ಟಿದ್ದೆ, ಅದ್ರ ಮಣ್ಣೇ ನಾವು ನೀರು ಹಾಕ್ತಾ ಹಾಕ್ತಾ ಮಣ್ಣೆಲ್ಲ ಬಿಡುತ್ತೆ. ಅದಕ್ಕೋಸ್ಕರನೇ ನಾನು ಇಟ್ಟಿಗೆನ ಜಾಸ್ತಿ ಇಟ್ಟಿಲ್ಲ ನಾನು ಗಾರ್ಡನಲ್ಲಿ. ಯಾಕೆಂದರೆ ಈಗ ನಾವು ನೀರು ಹಾಕ್ತಾ ಇರ್ತೀವಿ ಗಿಡಗಳಿಗೆ, ಅದು ನೀರೆಲ್ಲ ಸೋರಿ ಅದು ಇಟ್ಟಿಗೆ ಕರಗಿ ಕರಗಿ ಎಲ್ಲ ಮಣ್ಣೆಲ್ಲ ಕೆಳಗೆ ಬೀಳುತ್ತೆ ಅನ್ನೋದಕ್ಕೋಸ್ಕರನೇ ನಾನು ಇಡೋದಿಲ್ಲ. ಇಲ್ಲ ಬೇರೆ ಕಲ್ಲುಗಳು ಅಥವಾ ಈ ಥರ ಚಿಪ್ಪು ಇಲ್ಲ ಅಂದರೆ ಅಲ್ಲಿಗೆ ಈ ಥರದ ಇಡ್ತೀನಿ ಅಷ್ಟೇ ನೋಡಿ. ಅದನ್ನೆಲ್ಲ ಕ್ಲೀನಾಗಿ ಜೋಡಿಸಿ ಮತ್ತು ಆ ಟೊಮೊಟೊ ಗಿಡ ಎಲ್ಲ ಬೊಕ್ಕೊಂಡಿತ್ತು, ಅದನ್ನು ಎಲ್ಲ ಕಟ್ಟಿ ಮತ್ತು ಆ ಕಡೆ ಒಂದು ಸ್ವಲ್ಪ ಪಾಟ್ಗಳಿಟ್ಟಿದ್ದೆ, ಏನೋ ಗಿಡಗಳು ಹಾಕಿಟ್ಟಿದ್ದೆ ಅನಿಸುತ್ತೆ.
ಅದನ್ನು ಎಲ್ಲ ತಗೊಬಂದು ಇವಾಗ ಜೋಡಿಸ್ತಾ ಇದ್ದೀನಿ. ನಾವು ಅಲ್ಲಿ ಕೆಲಸ ಮಾಡ್ತಾಯಿದ್ರೆ ಜಾನಿ ಅಲ್ಲಿ ಆಟ ಆಡ್ಕೊಂಡಿದ್ದಾನೆ ನೋಡಿ. ಅಲ್ಲಿ ಆ ಕಡೆಯಿಂದ ಈ ಕಡೆ ಹೋಗೋದು, ಈ ಕಡೆಯಿಂದ ಆ ಕಡೆ ಹೋಗೋದು, ಈ ಥರ ಎಲ್ಲ ಮಾಡ್ತಿರ್ತಾನೆ ನೋಡಿ. ಜೋಡಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಚಿಪ್ಪೆ ಮೇಲೆ ಇಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ ಪಕ್ಕದಲ್ಲಿ ಒಂದು ಅದು ಪ್ಲಾಸ್ಟಿಕ್ಕಿಂದದು, ನಮ್ಮ ಮಗ ಅದು ಬೇಡ ಅಂತ ಬಿಸಾಕಿದ್ದ, ಅದನ್ನು ತೆಗೆದು ನಾನು ಅದನ್ನು ಸ್ಟ್ಯಾಂಡ್ ಥರ ಇಟ್ಟಿದ್ದೀನಿ ಅದನ್ನು. ಐದು ಗಂಟೆ ನಾನು ಟೆರಸಿಗೆ ಬಂದಾಗ ನೀರು ಹಾಕೋ ನೀರು ಹಾಕೋಣ ಅಂತ ಅಂದ್ಬಿಟ್ಟು ಟೆರಸಿಗೆ ಬಂದೆ. ಅವಾಗ ಸಡನ್ನಾಗಿ ಕೆಲಸ ಬೀಳ್ತು. ನಾನು ಈ ಕೆಲಸ ಮುಗಿಸಿ ಮನೆಗೆ ಹೋಗೋಷ್ಟೊತ್ತಿಗೆ ಏಳು ಗಂಟೆ ಆಯಿತು. ಈ ಕೆಲಸ ಮುಗಿಸಿ ಮತ್ತು ಅದು ಕಸ ಎಲ್ಲ ಗುಡಿಸಿ ಮತ್ತು ಗಿಡಗಳಿಗೆ ನೀರು ಹಾಕಿ ಹೋಗೋದೇ ಲೇಟಾಯಿತು. ಇನ್ನು ಈ ಸೈಡ್ ನೋಡಿ, ಹಳೆ ಗಿಡಗಳೆಲ್ಲ ತೆಗೆದುಬಿಟ್ಟಿದ್ದೀನಿ. ಇಲ್ಲಿ ನೀವು ನೋಡಿರಬೇಕು ನನ್ನ ಹಳೆ ವೀಡಿಯೋಗಳಲ್ಲಿ, ಹಾಗಲಕಾಯಿ ಬಳ್ಳಿ ಮತ್ತು ಹೀರೆಕಾಯಿ ಬಳ್ಳಿ ಎಲ್ಲ ಇತ್ತು ಇಲ್ಲಿ. ಅದೆಲ್ಲ ಖಾಲಿಯಾಗಿತ್ತಲ್ಲ ಅಂದ್ಬಿಟ್ಟು ಎಲ್ಲ ತೆಗೆದುಬಿಟ್ಟಿದ್ದೀನಿ. ಇವಾಗ ಹೊಸ ಗಿಡ ಹಾಕೋಕ್ಕೆ ಅಂತ ರೆಡಿ ಮಾಡಿ ಇಟ್ಟಿದ್ದೀನಿ. ಇದು ಸೀಮೆ ಬದನೆಕಾಯಿ ಬಳ್ಳಿ. ನಾನು ಒಂದು ಸತಿ ರಿಪೋರ್ಟ್ ಮಾಡಿ ತೋರಿಸಿದ್ದೆ ನೋಡಿ ನಿಮಗೆ, ಅದು ಚೆನ್ನಾಗಿ ಬಂದಿದೆ ಅದು. ಇನ್ನು ಇದು ನೋಡಿ, ಇದೇ ಒಂಥರ ಬೀನ್ಸು, ಎಷ್ಟೆಷ್ಟು ಉದ್ದ ಇದೆ ನೋಡಿ. ಇದು ಮಾಮೂಲಿ ಬೀನ್ಸು ಅಂತ ಅಂದ್ಕೊಂಡು ನಾನು ಹಾಕಿದ್ದೆ ಇದನ್ನು. ಲಾಂಗ್ ಬೀನ್ಸ್ ಬರುತ್ತೆ ನೋಡಿ, ಆ ಥರ ಇರಬೇಕು ಇದು ಅನಿಸುತ್ತೆ. ನಾನು ಮಾಮೂಲಿ ಬಳ್ಳಿ ಬೀನ್ಸ್ ಥರ ಅಂದ್ಕೊಂಡು ಹಾಕಿದ್ದೆ ಒಂದು, ಅದರಲ್ಲಿ ಬೀಜ ಮಾಡಿದ್ದನ್ನೇ ಇದರಲ್ಲಿ ಹಾಕಿದ್ದೆ ನೋಡಿ. ಎಂಥ ವಿಸ್ಮಯ ಅದು, ಆ ಬೀಜದಲ್ಲಿ ಬಂದಿದ್ದ ಗಿಡನೇ ಇದು ಲಾಂಗ್ ಬೀನ್ಸ್ ಥರ ಬಂದಿದೆ ಇದು. ಅದಕ್ಕೆ ಅದನ್ನು ಸ್ವಲ್ಪ ಬೀಜ ಮಾಡ್ಕೊಳ್ಳೋಣ ಅಂತ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಎಷ್ಟು ಉದ್ದ ಇದೆ ನೋಡಿ ಅದು. ಆ ಬೀಜ ಮಾಡೋಣ ಅಂದ್ಬಿಟ್ಟು ಅದನ್ನು ಸ್ವಲ್ಪ ಬಟ್ಟೆ ಕಟ್ಟಿದ್ದೀನಿ, ಕೋತಿ ಕಣ್ಣಿಗೆಲ್ಲ ಕಾಣಬಾರ್ದಲ್ಲ ಅಂತ. ನೋಡಿ, ಇದು ಮಾಮೂಲಿ ಬೀನ್ಸು. ಈ ಬೀನ್ಸ್ಗೂ ಆ ಬೀನ್ಸ್ಗೂ ನೋಡಿ ಎಷ್ಟು ವ್ಯತ್ಯಾಸ ಐತೆ. ಈ ಬೀನ್ಸು ಮಾಮೂಲಿ ಚಿಕ್ಕದಾಗಿ ಬಿಡುತ್ತಲ್ಲ ಆ ಥರ ಬೀನ್ಸ್ ಇದು. ಇನ್ನು ಮಾಮೂಲಿ ನಾವು ತರ್ತೀವಿ ನೋಡಿ ಮಾರ್ಕೆಟಲ್ಲೆಲ್ಲ, ಆ ಥರ ಬೀನ್ಸ್ ಇದು. ಇದು ಬಳ್ಳಿ ಬೀನ್ಸೇನೆ ಅಂದ್ರೂ ಇದೇ ಒಂಥರ ಬೀನ್ಸು. ಅವಾಗೇ ನೋಡಿದ್ರಲ್ಲ ನೀವು, ಅದು ಬಳ್ಳಿ ಬೀನ್ಸೆಯ, ಆದರೂ ಅದೇ ಒಂಥರ ಬೀನ್ಸು. ನನಗೆ ಒಂಥರ ಆಶ್ಚರ್ಯ ಆಗೋಯ್ತು, ಇದೇನಪ್ಪ ಒಂದೇ ಗಿಡದಲ್ಲಿ ಈ ಥರ ಎಲ್ಲ ಬಿಡುತ್ತಲ್ಲ ಅಂತ. ಪ್ರಕೃತಿ ಎಷ್ಟೊಂದು ವಿಸ್ಮಯ ಥರ ಆಗುತ್ತೆ ಅಲ್ವಾ ನೋಡಿದ್ರೆ. ನೋಡಿ, ಇದೇ ಒಂಥರ ಬೀನ್ಸು. ಇದು ಮಾಮೂಲಿ ಬೀನ್ಸೇನೆ, ಆದ್ರೂ ನಾನು ಇದೇ ಥರ ಗಿಡ ಅಂದ್ಕೊಂಡೆ ಹಾಕಿದ್ದೆ, ಅದು ಆ ಥರ ಬಂದಿದೆ. ಆದ್ರೂ ನಮಗೆ ಒಂಥರ ವೆರೈಟಿ ವೆರೈಟಿ ಬೀಜಗಳೆಲ್ಲ ಸಿಗುತ್ತಲ್ಲ ನೋಡಿ, ಖುಷಿ ಆಯಿತು. ಇನ್ನು ಈ ಸೈಡು ಈ ಕಡೆ ಲೈನಲ್ಲಿ ನೋಡಿ, ಇದು ಹಾಗಲಕಾಯಿ ಬಳ್ಳಿ ಹಾಕಿದ್ನಲ್ಲ, ಚೆನ್ನಾಗಿ ಬಿಟ್ಟಿದೆ ಇವಾಗ ಕಾಯಿ. ಸುಮಾರು ಸತಿ ಹಾರ್ವೆಸ್ಟ್ ಮಾಡಿದ್ದೀನಿ ಇದನ್ನು, ಆದರೂ ನೋಡಿ ಗೊಂಚಲು ಗೊಂಚಲಾಗಿ ಬಿಟ್ಟಿದ್ದಾವೆ. ಒಂದೊಂತವೇ ಎರಡು ಮೂರು ಈ ಥರ ಎಲ್ಲ ಚೆನ್ನಾಗಿ ಬಿಟ್ಟಿದ್ದಾವೆ. ಅಂದರೆ ಕೋತಿ ಇದನ್ನ ಮಾತ್ರ ತಿನ್ನೋದಿಲ್ಲ, ಕಹಿ ಇರುತ್ತೆ ಅಂತ ಇದು ಹಾಗಲಕಾಯಿ ಎಲ್ಲ ತಿನ್ನೋದಿಲ್ಲ. ಹಂಗಾಗಿ ಇಷ್ಟೊಂದೆಲ್ಲ ಕಾಯಿ ಉಳ್ಕೊಂಡಿದ್ದಾವೆ. ಬೀನ್ಸು ಅಷ್ಟೇ, ನಾನು ಒಂದು ಗಿಡ ಹೋಯ್ತು ಅಂದರೆ ಇನ್ನೊಂದು ಗಿಡ ರೆಡಿ ಇರುತ್ತೆ. ಈ ಥರ ಮಾಡ್ಕೊತೀನಿ ನಾನು ಯಾವಾಗ್ಲೂ. ಹಾಗಲಕಾಯಿನೂ ಅಷ್ಟೇ, ಆ ಕಡೆ ಲೈನಲ್ಲಿ ನಿಮಗೆ ತೋರಿಸ್ತೆ ನೋಡಿ, ಅದು ಖಾಲಿ ಖಾಲಿ ಕಾಣಿಸ್ತಾ ಇರೋದು. ಆ ಗಿಡ ಹೋಯ್ತು, ತೆಗೆದಾಕಿದೆ. ಕಾಯೆಲ್ಲ ಮುಗ್ದಿದ್ಮೇಲೆ ತೆಗೆದ್ಮೇಲೆ ನೋಡಿ ಈ ಗಿಡ ಸ್ಟಾರ್ಟ್ ಆಗಿದೆ ಇವಾಗ. ಎಷ್ಟೊಂದು ಕಾಯಿಗಳೆಲ್ಲ ಬಿಟ್ಟಿದೆ ನೋಡಿ. ತುಂಬ ಚೆನ್ನಾಗಿರುತ್ತೆ ನಾವು ಈ ಥರ ಎಲ್ಲ ಮಾಡ್ಕೊಂಡಾಗ. ಒಂದು ಗಿಡದಲ್ಲಿ ನಮಗೆ ಕಾಯಿ ಇಲ್ಲ ಅಂದಾಗ ಇನ್ನೊಂದು ಗಿಡದಲ್ಲಿ ರೆಡಿ ಇರುತ್ತೆ. ಈ ಥರ ಮಾಡ್ಕೋಬೇಕು ನಾವು. ಈಗ ತರಕಾರಿ ಎಲ್ಲ ಖಾಲಿಯಾಗಿದೆಯಲ್ಲ, ಅದು ಹಳೆ ಗಿಡ ಎಲ್ಲ ತೆಗೆದುಬಿಟ್ಟು ಇವಾಗ ನಾನು ಹೊಸ ಗಿಡ ಹಾಕೋಕ್ಕೆ ಅಂತ ಅಂದ್ಬಿಟ್ಟು ಪಾಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಚೀಲದಲ್ಲಿ ಗಾರ್ಡನ್ ವೇಸ್ಟು ಮತ್ತು ಎಲೆ ಗೊಬ್ಬರ ಎಲ್ಲನೂ ತುಂಬಿಸ್ಬಿಟ್ಟು ನಾನು ಮಣ್ಣು ತುಂಬಿಸಿ ಅದನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ ಅದಕ್ಕೆ ನಾವು ಬೀಜಗಳನ್ನ ಇಟ್ಕೋಬೇಕು. ಮೊನ್ನೆ ಲಾಲ್ಬಾಗ್ ಹೋಗಿದ್ನಲ್ಲ, ಅಲ್ಲಿಂದನೂ ಸ್ವಲ್ಪ ತರಕಾರಿ ಬೀಜಗಳು ಮತ್ತು ಹೂವಿನ ಬೀಜಗಳನ್ನೆಲ್ಲ ತಂದಿದ್ದೀನಿ. ಅದನ್ನು ಹಾಕಬೇಕು. ಹಾಕಿದಾಗ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.